ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಮಾವಾಸ್ಯೆಗೆ ಗೋಧಿ ಹಿಟ್ಟಿನಿಂದ ಮಾಡಿ ಚಿಕ್ಕ ಉಪಾಯ, ಜೀವನದ ಸಾಕಷ್ಟು ಕಷ್ಟಗಳನ್ನ ಕಳೆಯುತ್ತೆ ಈ ರೆಮಿಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮನೆಯಿಂದ ಕೆಲ್ಸಕ್ಕೆ ಅಂತ ಹೊರಗಡೆ ಹೋಗಿ ದುಡಿದು ದಣಿದು ಬರೋದು ಸಾಮಾನ್ಯ. ಕೆಲ್ಸ ಮುಗಿಸಿ ಮನೆಯೊಳಗ್ ಬಂದ್ರೆ ಸಾಕು, ನಮಗ್ ಗೊತ್ತಿಲ್ದೇನೆ ನಮ್ಮ ವರ್ತನೆ ಬದಲಾಗಿ ಹೋಗ್ಬಿಟ್ಟಿರತ್ತೆ. ಸುಮ್ಸುಮ್ನೆ ಕಿರ್ಚಾಡೋದು, ಬೇರೆಯವ್ರಿಗೆ ಬೈಯೋದು ಮಾಡ್ತಾ ಇರ್ತೀವಿ. ಯಾಕೆ ಅಂತ ಕಾರಣ ಮಾತ್ರ ಗೊತ್ತಿರೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ದುಶ್ಚಟ ಅಂದ್ರೆ ಮೂಗು ಮುರಿಯೋದು ಕೂಡ ದುಶ್ಚಟಕ್ಕೆ ದಾಸರಾಗ್ಬಿಡ್ತಾರೆ. ಇದೆಲ್ಲದಕ್ಕೆ ಕಾರಣ ಮನೆಯಲ್ಲಿ ಆವರಿಸಿಕೊಂಡಿರೋ ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲಷ್ಟೇ ಪರಿಣಾಮ ಬೀರೋದಿಲ್ಲ, ಮನೆಯಲ್ಲಿದ್ದವರ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಇದೇ ಕಾರಣಕ್ಕೆ ಗಂಡ ಹೆಂಡತಿ ನಡುವೆ ವಿನಾಕಾರಣ ಮನಸ್ತಾಪ, ಮಕ್ಕಳ ವಿದ್ಯಾಭ್ಯಾಸದ ತೊಂದರೆ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ತೊಂದರೆ, ವ್ಯಾಪಾರದಲ್ಲಿ ನಷ್ಟ, ಹೀಗೆ ಒಂದಾ ಎರಡ. ಈ ನೆಗೆಟಿವ್ ಎನರ್ಜಿ ಮನೆಯಿಂದ ನಿರ್ನಾಮ ಆಗೋದ್ರೆ ಎಲ್ಲವೂ ತನ್ನಿಂದ ತಾನೇ ಸರಿ ಹೋಗುತ್ತೆ. ಇದಕ್ಕೆ ತಂತ್ರವಿದ್ಯೆಯಲ್ಲಿ ದೀಪದ ಜ್ವಾಲೆಯಿಂದ ಹೇಗೆ ಪರಿಹಾರ ಪಡಿಬಹುದು ಅನ್ನೋದನ್ನ ಹೇಳಲಾಗಿದೆ. ಇದನ್ನ ನೀವು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ರೂ ಇಲ್ಲದೇ ಇದ್ರೂ ಅಮಾವಾಸ್ಯೆಯ ದಿನ ಇದನ್ನ ಮಾಡಿ. ಆಗ ನೋಡಿ ನಿಮ್ಮ ಎಲ್ಲ ಸಮಸ್ಯೆಗಳು ಹೇಗೆ ಮಂಗಮಾಯವಾಗಿ ಹೋಗುತ್ತೆ ಅಂತ. ಆ ಪರಿಹಾರದ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ದೇವರ ಮೂರ್ತಿ ಅಥವಾ ಚಿತ್ರಪಟದ ಮುಂದೆ ಹಚ್ಚುವ ದೀಪದ ಮಹತ್ವವನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಕೊಬ್ಬರಿ ಎಣ್ಣೆ ಆಧ್ಯಾತ್ಮಿಕ ಪ್ರಾಮುಖ್ಯತೆಯುಳ್ಳ ಎಣ್ಣೆಗಳಲ್ಲಿ ಒಂದಾಗಿದೆ. ತೆಂಗಿನ ಎಣ್ಣೆ ಭಗವಾನ್ ಗಣೇಶನಿಗೆ ಪ್ರಿಯವಾದ ಎಣ್ಣೆಯಾಗಿದೆ. ಆದ್ದರಿಂದ ಗಣೇಶನನ್ನ ಆರಾಧಿಸುವಾಗ ಅಥವಾ ಗಣೇಶನ ಪೂಜೆಯಲ್ಲಿ ಹೆಚ್ಚಾಗಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿ. ತೆಂಗಿನ ಎಣ್ಣೆಯ ದೀಪವನ್ನ ಗಣೇಶನಿಗೆ ಹಚ್ಚೋದ್ರಿಂದ ಸಂತಸದಿಂದ ನಿಮ್ಮನ್ನ ಆಶೀರ್ವದಿಸ್ತಾನೆ. ಅಷ್ಟು ಮಾತ್ರವಲ್ಲ, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ಗಣೇಶನಿಗೆ ತೆಂಗಿನ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಇದೆಲ್ಲದರ ಜೊತೆಗೆ ಯುವಕ ಅಥವಾ ಯುವತಿಗೇನಾದ್ರೂ ಕಂಕಣ ಭಾಗ್ಯ ಕೂಡ್ ಬರ್ತಾ ಇಲ್ಲ ಅನ್ನೋ ಚಿಂತೆ ಆಗಿದ್ರೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿ. ಆದಷ್ಟು ಬೇಗ ಮನೇಲಿ ಮಂಗಳವಾದ್ಯ ಮೊಳಗೋದಂತೂ ಗ್ಯಾರಂಟಿ.
ಇನ್ನು ಸಾಸಿವೆ ಎಣ್ಣೆ. ಪೌರಾಣಿಕ ಕಥೆಯ ಪ್ರಕಾರ ರಾವಣ ಸೀತಾಮಾತೆಯನ್ನ ಅಪಹರಿಸಿ ಲಂಕೆಯಲ್ಲಿ ಬಚ್ಚಿಟ್ಟಾಗ ಹನುಮಂತ ಸೀತಾಮಾತೆಯನ್ನ ಹುಡುಕೊಂಡು ಲಂಕೆಗೆ ಬರ್ತಾರೆ. ರಾವಣ ಶನಿದೇವನನ್ನ ಬಂಧಿಸಿಟ್ಟಿರ್ತಾನೆ. ಹನುಮಂತ ಶನಿಯನ್ನ ಬಂಧಮುಕ್ತಗೊಳಿಸಿ ಅಲ್ಲಿಂದ ಸುರಕ್ಷಿತ ಜಾಗ ತಲುಪಲಿ ಅಂತ ಶನಿಯನ್ನ ಎಸಿತಾನೆ. ಆದ್ರೆ ಇದರಿಂದ ಶನಿಗೆ ನೋವಾಗುತ್ತೆ. ಆಗ ಅಲ್ಲಿಗೆ ಬಂದ ಹನುಮಂತ ಸಾಸಿವೆ ಎಣ್ಣೆ ಹಚ್ತಾನೆ. ಶನಿಗೆ ನೋವು ಕಡಿಮೆಯಾಗುತ್ತೆ. ಹೀಗಾಗಿ ಶನಿಗೆ ಸಾಸಿವೆ ಎಣ್ಣೆ ದೀಪ ಹಚ್ಚೋ ಪದ್ಧತಿ ಬಂದಿದೆ ಅಂತ ಹೇಳಲಾಗುತ್ತೆ. ಈ ಸಾಸಿವೆ ಎಣ್ಣೆಯ ದೀಪ ಹಚ್ಚೋದ್ರಿಂದ ಶನಿಯ ಪ್ರತಿಕೂಲ ಮತ್ತು ವಿನಾಶಕಾರಿ ಪರಿಣಾಮವನ್ನ ದೂರ ಇಡೋದಕ್ಕೆ ಸಾಧ್ಯವಾಗುತ್ತೆ ಹಾಗೂ ಸಾಡೆ ಸಾತಿಯ ಸವಾಲುಗಳನ್ನು ಕೂಡ ಯಶಸ್ವಿಯಾಗಿ ಜಯಿಸ್ತೀರಿ. ಇದೇ ಕಾರಣಕ್ಕೆ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಲಾಗುತ್ತೆ. ಇನ್ನು ವೀಕ್ಷಕರೇ, ನಾವು ಮೊದಲೇ ಹೇಳಿದಂತೆ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ದೂರ ಮಾಡುವಂತಹ ಅದ್ಭುತ ತಂತ್ರವಿದ್ಯೆಯೊಂದನ್ನ ಹೇಳ್ತೀವಿ ಅಂತ ಹೇಳಿದ್ವಿ. ಈ ವಿದ್ಯೆಯಲ್ಲಿ ಎಣ್ಣೆ ಮತ್ತು ದೀಪದ ಪಾತ್ರ ತುಂಬಾ ದೊಡ್ಡದಾಗಿದೆ. ಈಗ ನಾವು ಹೇಳ್ತಾ ಇರೋದನ್ನ ಸಂಯಮದಿಂದ ಕೇಳಿ ಮತ್ತು ಪಾಲಿಸಿ. ಇದನ್ನ ನೀವು ಯಾವುದಾದ್ರೂ ಶನಿವಾರದಂದು ಮಾಡಿದ್ರೆ ಸಾಕು. ಎಲ್ಲಾ ತಿಂಗಳಲ್ಲಿ ಒಮ್ಮೆ ಬರುವ ಅಮಾವಾಸ್ಯೆಯ ದಿನ ಮಾಡಿದ್ರೆ ಉತ್ತಮ. ಮೊದಲಿಗೆ ಒಂದು ಮಣ್ಣಿನ ಹಣತೆಯನ್ನ ತಗೊಳ್ಳಿ. ಮಣ್ಣಿನ ಹಣತೆ ಸಿಕ್ಕಿಲ್ಲ ಅಂತಂದ್ರೆ ಗೋಧಿ ಹಿಟ್ಟನ್ನೇ ಕಲಸ್ಕೊಂಡು ಅದಕ್ಕೆ ಹಣತೆಯ ರೂಪವನ್ನ ಕೊಟ್ಬಿಡಿ. ಹಣತೆ ಸಿದ್ಧವಾದ ಬಳಿಕ ಅದಕ್ಕೆ ಹತ್ತಿಯ ಬತ್ತಿಯನ್ನ ಹಾಕಿ ಇದಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಬೇಕು. ಸಾಸಿವೆ ಎಣ್ಣೆಯ ಬದಲು ಎಳ್ಳಿನ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ಅದು ಇಲ್ಲ ಅಂತಂದ್ರೆ ಯಾವ್ದಾದ್ರೂ ಎಣ್ಣೆಯನ್ನ ತಗೊಳ್ಳಿ. ಇದಕ್ಕೆ ಕೊಂಚ ಸಾಸಿವೆ ಕಾಳನ್ನ ಹಾಕ್ಕೊಂಡು ಸಿದ್ಧ ಮಾಡಿಟ್ಕೊಳ್ಳಿ. ಪ್ರತಿ ಬಾರಿ ಈ ರೀತಿ ಯಾವುದಾದ್ರೂ ಪೂಜೆಯಾದಿ ಮಾಡಬೇಕು ಅಂತಂದ್ರೆ ದೀಪಗಳನ್ನ ಯಾವ ದಿಕ್ಕಿಗಿಡ್ಬೇಕು ಅನ್ನೋದನ್ನ ನೋಡಲಾಗುತ್ತೆ. ಆದ್ರೆ ಇಲ್ಲಿ ಆ ಗೋಜಲು ಇಲ್ಲ. ಯಾವ ಸ್ಥಳದಲ್ಲಿ ಯಾವ ದಿಕ್ಕಲ್ಲಿಟ್ರೂ ನಡೆಯುತ್ತೆ. ಆದ್ರೆ ಈ ದೀಪವನ್ನ ಬೆಳಗ್ಬೇಕು ಅಂತಂದ್ರೆ ಸೂರ್ಯಾಸ್ತದ ನಂತರವೇ ಬೆಳಗ್ಸಿ. ಆ ನಂತರ ನಿಮ್ಮ ಮನೆ ದೇವರು ಅಥವಾ ಇಷ್ಟಾರ್ಥ ದೇವರನ್ನ ನೆನೆಸ್ಕೊಂಡು ಹಿಂದೆ ಮಾಡಿದ್ದ ಕರ್ಮ ಪಾಪದ ಫಲ ಈ ಜನ್ಮದಲ್ಲಿ ನೆಗೆಟಿವ್ ರೂಪದಲ್ಲಿ ಆವರಿಸಿಕೊಂಡಿದೆ. ನನ್ನ ತಪ್ಪು ಏನಾದ್ರೂ ಇದ್ದಿದ್ದೇ ಆದಲ್ಲಿ, ಅದ್ರಿಂದ ನನಗೆ ತೊಂದರೆಗಳು ಎದುರಾಗ್ತಾ ಇದ್ದಲ್ಲಿ ಅದು ಈ ದೀಪದ ಜ್ವಾಲೆಯಲ್ಲಿ ಹೊತ್ತು ಉರಿದು ನಾಶವಾಗಿ ಹೋಗ್ಲಿ ಅಂತ ಬೇಡ್ಕೊಳ್ಳಿ. ಕಡಿಮೆ ಅಂದ್ರೂ 30 ಸೆಕೆಂಡ್ ಇಲ್ಲ 1 ನಿಮಿಷದವರೆಗೆ ಏಕಚಿತ್ತ ಮನಸ್ಸಿನಿಂದ ಬೇಡ್ಕೊಳ್ಳಿ. ಅದೇ ದೀಪದ ಜ್ವಾಲೆಯ ಮೇಲೆ ಒಂದು ಸ್ಟೀಲ್ ಪ್ಲೇಟನ್ನ ಇಟ್ಬಿಡಿ. ಅದು ಹೇಗೆ ದೀಪದ ಜ್ವಾಲೆ ಮೇಲೆ ಪ್ಲೇಟ್ ಇಡೋದಕ್ಕೆ ಸಾಧ್ಯ ಅಂತ ಕೇಳ್ತೀರಾ? ದೀಪದ ಸುತ್ತಲೂ ಕೆಲ ವಸ್ತುಗಳನ್ನ ಇಟ್ಟು ಪ್ಲೇಟ್ ಇಡಿ. ಇಲ್ಲ ಒಂದೈದೈದು ನಿಮಿಷದವರೆಗೆ ಪ್ಲೇಟನ್ನ ಉರಿಯುತ್ತಿರುವಂತಹ ಜ್ವಾಲೆ ತಾಕುವ ಹಾಗೆ ಹಿಡಿದಿಟ್ಕೊಳ್ಳಿ. ಆಗ ಜ್ವಾಲೆಯಿಂದ ಬರುವ ಕಪ್ಪು ಮಸಿ ಆ ಪ್ಲೇಟ್ಗೆ ಹತ್ಕೊಂಡಿರುತ್ತೆ. ಇದೇ ಕಪ್ಪು ನಿಮ್ಮ ಅನೇಕ ಸಮಸ್ಯೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತೆ.
ಮೊದಲಿಗೆ ನೆಗೆಟಿವಿಟಿ ಪ್ರವೇಶ ಆಗುವ ನಿಮ್ಮ ಮನೆಯ ಪ್ರವೇಶದ್ವಾರದ ಹೊಸ್ತಿಲಿನ ಎರಡೂ ಕಡೆಗಳಲ್ಲಿ ಇದನ್ನ ಹಚ್ಚಿ. ಹಾಗೆಯೇ ದಾಂಪತ್ಯದಲ್ಲಿ ಕಲಹಗಳು ನಡೀತಾ ಇದ್ರೆ ಗಂಡ ಹೆಂಡತಿ ಮಲಗುವ ಮಂಚದ ತಲೆಯ ಭಾಗದ ಹಿಂದೆ ಎರಡೂ ಕಡೆಗಳಲ್ಲಿ ತಿಲಕದಂತೆ ಹಚ್ಚಿ. ಹಾಗೂ ಮಲಗುವ ಕೋಣೆಯ ಬಾಗಿಲಿನ ಎರಡೂ ಕಡೆಗಳಲ್ಲಿ ಹಚ್ಚಿದ್ರೂ ಉತ್ತಮ. ಇನ್ನು ಯಾರಾದರೂ ದೃಷ್ಟಿ ಮಾಡಿಸಿದ್ದಾರೆ ಅಂತ ಅನ್ಸಿದ್ರೆ ಕಿವಿಯ ಹಿಂದಿನ ಭಾಗಕ್ಕೆ ಇದನ್ನ ದೃಷ್ಟಿಬೊಟ್ಟಾಗಿ ಹಚ್ಕೊಳ್ಳಿ, ಇಲ್ಲ ಹಣೆಗೆ ಕುಂಕುಮದ ರೂಪದಲ್ಲಿ ಹಚ್ಕೊಳ್ಳಿ. ಮಕ್ಕಳಿಗೆ ಪ್ರತಿದಿನ ಹೀಗೆ ಹಚ್ಚಿದ್ರೆ ಅತಿ ಉತ್ತಮ. ಕೊನೆಲಿ ನೀವು ಗೋಧಿ ಹಿಟ್ಟಿನ ಹಣತೆ ಮಾಡಿಕೊಂಡು ಈ ಎಲ್ಲ ಪ್ರಕ್ರಿಯೆ ಮಾಡಿದಲ್ಲಿ ಈ ಎಲ್ಲಾ ಕಾರ್ಯಗಳು ಮುಗಿದ ಮೇಲೆ ಆ ಹಣತೆಗೆ ಬೆಲ್ಲ ಹಾಕಿ ಗೋವಿಗೆ ಕೊಟ್ಬಿಡಿ, ಅಥವಾ ಆ ದೀಪದೊಳಗೆ ಸಕ್ಕರೆ ತುಂಬಿಸಿ ಅದನ್ನ ಯಾವ್ದಾದ್ರೂ ಮರದ ಕೆಳಗಡೆ ಇಟ್ಟರೂ ಆಯ್ತು. ಇಷ್ಟೆಲ್ಲ ಮಾಡಿದ್ಮೇಲೆ ನಿಮ್ಮ ಜೀವನದಲ್ಲಾಗುವ ಪ್ರಕ್ರಿಯೆ ಏನು ಅನ್ನೋದು ನಿಮಗೇನೇ ಅನುಭವ ಆಗ್ಬಿಡುತ್ತೆ.